ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಕಾಮಗಾರಿ ಮುಂದುವರಿಸುವ ಹೇಳಿಕೆ ನೀಡಿದ ಬೆನ್ನಲ್ಲೇ ಆಕ್ರೋಶ ವ್ಯಕ್ತಪಡಿಸಿದ ಕೆನಾಲ್ ವಿರೋಧಿ ಹೋರಾಟ ಸಮಿತಿಯ ಎಲ್ಲ ಮುಖಂಡರು ಸಭೆ ನಡೆಸಿ ಕಾಮಗಾರಿ ನಡೆಯಲು ಬಿಡುವುದಿಲ್ಲ ಎಂದು ದಿಟ್ಟ ಪ್ರತಿಕ್ರಿಯೆ ವ್ಯಕ್ತಪಡಿಸಿ ರೈತರ ಉಗ್ರ ಹೋರಾಟಕ್ಕೆ ಸಜ್ಜಾಗಲು ಇಡೀ ಜಿಲ್ಲೆಯ ರೈತರಿಗೆ ಕರೆ ನೀಡಿದರು. ಗುಬ್ಬಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಎಲ್ಲ ಮುಖಂಡರು ಒಕ್ಕೊರಲಿನ ಆಗ್ರಹವಾಗಿ ಕಾಮಗಾರಿ ನಿಲ್ಲಿಸಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಎದುರು ನೋಡಬೇಕು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಸಭೆಯ ಆರಂಭದಲ್ಲೇ ಸಂಸದರು, ಕೇಂದ್ರ ಸಚಿವ ಸೋಮಣ್ಣ ಅವರ ಮೌನ ಬಗ್ಗೆ ತೀವ್ರ ಆಕ್ಷೇಪ ಸಭೆಯಲ್ಲಿ ಕಂಡುಬಂತು. ಅತಿ ಹೆಚ್ಚು ಮತ ನೀಡಿದ ಜಿಲ್ಲೆಯ ಜನತೆ ಬಗ್ಗೆ ಕಿಂಚಿತ್ತೂ ಕಾಳಜಿ ತೋರದೆ ಕೆನಾಲ್ ಕಾಮಗಾರಿ ಮುಂದುವರಿಸಲು ತೆರೆಮರೆಯ ಒಪ್ಪಿಗೆ ನೀಡಿದ್ದಾರೆ ಎಂದು ಕೆಲ ಹೋರಾಟಗಾರರು ನೇರ ಆರೋಪ ಮಾಡಿದರು. ಶಿವಕುಮಾರ್ ಹೇಳಿಕೆಗೆ ಮೊದಲು ಸೋಮಣ್ಣ ಅವರು ಹಾಗೂ ಬಿಜೆಪಿ, ಜೆಡಿಎಸ್ ಶಾಸಕರು ಪ್ರತ್ಯುತ್ತರ ನೀಡಬೇಕಿತ್ತು ಎಂದು ಕಿಡಿಕಾರಿದರು. ಸಭೆಯನ್ನುದ್ದೇಶಿಸಿ ಶಾಸಕ ಎಂಟಿ ಕೃಷ್ಣಪ್ಪ ಮಾತನಾಡಿ, ಕೇಂದ್ರ ಸಚಿವರಿಗೆ ಲೋಕಸಭಾ ಸದಸ್ಯರಾಗಿ ಹೋರಾಟಕ್ಕೆ ಬರಲು ಆಹ್ವಾನ ನೀಡೋಣ. ಯಾರು ಬರಲಿ ಬಿಡಲಿ, ನಾನಂತೂ ದಿಟ್ಟ ಹೋರಾಟಕ್ಕೆ ರೈತರ ಜೊತೆ ಇರ್ತೇನೆ. ಶಿವಕುಮಾರ್ ಏನು ಮಾಡಲು ಸಾಧ್ಯವಿಲ್ಲ. ಕೆನಾಲ್ ಕಾಮಗಾರಿ ಮಾಡಲು ಎಂದಿಗೂ ಬಿಡಲ್ಲ. ಅಬ್ಬಬ್ಬಾ ಅಂದ್ರೆ ಲಾಠಿ ಚಾರ್ಜ್ ಮಾಡಬಹುದು ಅಷ್ಟೇ. ಇದಕ್ಕೆ ಜಿಲ್ಲೆಯ ರೈತರು ಜಗ್ಗುವುದಿಲ್ಲ ಎಂದ ಅವರು, ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ನರಸತ್ತ ಶಾಸಕರಾಗಿದ್ದಾರೆ. ಹಿರಿಯ ಜಯಚಂದ್ರ ಅವರು ಮಾತನಾಡಿಲ್ಲ. ಜೊತೆಗಿದ್ದ ಶಾಸಕರು ಕಾಂಗ್ರೆಸ್ ಟಿಕೆಟ್ ಸಿಗಲ್ಲ ಅಂತ ಭಯ ಇದ್ರೆ ನಮ್ಮ ಪಕ್ಷಕ್ಕೆ ಬನ್ನಿ, ಟಿಕೆಟ್ ಕೊಡಿಸ್ತೀನಿ. ನಮ್ಮ ಎನ್ಡಿಎ ಸರ್ಕಾರ ರಾಜ್ಯದಲ್ಲಿ ಬರುತ್ತದೆ. ಈ ನಡುವೆ ಕುಣಿಗಲ್ ತಾಲೂಕಿಗೆ ನಿಗದಿತ ಹೆಚ್ಚು ನೀರು ಹರಿದಿದೆ. ಒಟ್ಟು 6.50 ಟಿಎಂಸಿ ನೀರು ಅಲ್ಲಿಗೆ ಹೋಗುತ್ತಿದೆ. ಮೂರು ಭಾಗದಲ್ಲಿ ಹರಿಯುವ ನೀರು ಲೆಕ್ಕ ಕೊಡಲು ಇಂಜಿನಿಯರ್ ಜಯಪ್ರಕಾಶ್ ಉಪಮುಖ್ಯಮಂತ್ರಿಗಳಿಗೆ ದಿಕ್ಕು ತಪ್ಪಿಸುತ್ತಿದ್ದಾರೆ ಎಂದು ಗುಡುಗಿದರು.
ನಾನೇ ಹೇಳೋದಿದೆ, ಇವತ್ತು ನಮ್ಮ ದಿಲೀಪ್ ಅವರು, ನಾಗರಾಜು, ನಮ್ಮ ವಿಶೇಷವಾಗಿ ಗೋವಿಂದರಾಜು ಎಲ್ಲ ಸೇರಿ ಒಂದು ಸಭೆ ಕರೆದವರು ರೈತರನ್ನ. ಏನು ಮೊನ್ನೆ ಡಿ.ಕೆ. ಶಿವಕುಮಾರ್ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಆ ಭಾಷೆಯನ್ನು ಬಳಸಿದ್ದಾರೆ. ಅದು ವಿರುದ್ಧವಾಗಿ ರೈತ ಸಂಘಟನೆಗಳು ರೈತರೆಲ್ಲ ಸೇರಿ ಇವತ್ತಂದ ವಿರೋಧಿಸಿದ್ದೀವಿ. ಮುಂದಿನ ದಿವಸದಲ್ಲಿ ಕೆಲಸ ಹಿಂದೆ ಏನು ನಾವು ಮೀಟಿಂಗ್ ಮಾಡಿದ್ದೀವಿ, ಸೋಮಣ್ಣವರ ಸಮ್ಮುಖದಲ್ಲಿ ನಾನು, ಸುರೇಶ್ ಗೌಡ, ಈ ಸ್ಥಳೀಯ ಶಾಸಕರು ನಾವೆಲ್ಲ ಮೀಟಿಂಗ್ ಮಾಡಿದ್ವಿ. ಐಐಟಿ ಕಾನ್ಪುರಿಂದ ಬಂದು ಇನ್ಸ್ಪೆಕ್ಷನ್ ಮಾಡಿ ವರದಿ ತಗೊಂಡ ಮೇಲೆ ಮುಂದೆ ಯೋಚನೆ ಮಾಡೋಂತ ನಾವು ಡಿಸಿಷನ್ ಮಾಡಿದ್ವಿ. ಅದ್ಯಾವುದು ದೊಡ್ಡ ಏಕಾಏಕಿ ನಾನು ಮಾಡ್ತೀನಿ ಅಂತ ಇದು ಉದ್ದಡತನ. ಹಾಗಾಗಿ ಕೆಲಸ ಶುರು ಮಾಡಿದಾಗ ನಾವು ಹೋರಾಟಕ್ಕೆ ರೆಡಿ ಆಗಬೇಕಾಗಿದೆ. ಅದು ಪೂರ್ವಭಾವಿ ಸಭೆನ ಗುಬ್ಬಿನಲ್ಲಿ ಮಾಡಿದ್ವಿ. ನಾಳೆ ನಾಡ್ದಲ್ಲಿ ತುಮಕೂರಲ್ಲಿ ಒಂದು ಪ್ರೆಸ್ ಕರೆದು ನಾವೆಲ್ಲ ಏನು ನಾಗರಾಜು, ಅಲ್ಲಿ ನಾವು ಏನು ಮಾಡೋದು ತೀರ್ಮಾನ ಮಾಡ್ತೀವಿ.
ಮತ್ತೆ.
ಬಿಜೆಪಿ ಮುಖಂಡ ಎಸ್.ಟಿ. ದಿಲೀಪ್ ಕುಮಾರ್ ಮಾತನಾಡಿ, ಕಾನೂನಾತ್ಮಕ ಹಾಗೂ ರೈತರ ದಂಗೆ ಎರಡೂ ಹೋರಾಟ ನಡೆಸಲಿದ್ದೇವೆ. ಜನರ ದಂಗೆ ಎದ್ದರೆ ಸರ್ಕಾರ ಏನೂ ಮಾಡಲು ಸಾಧ್ಯವಿಲ್ಲ. ನೀರಿಗಾಗಿ ರಾಜಕಾರಣ ಮಾಡದೆ ರೈತರು ಒಗ್ಗೂಡಿ ಬರಲಿದ್ದಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ದಂಗೆ ಏಳುತ್ತಾರೆ. ಕಾಮಗಾರಿ ಮಾಡಲು ಬಿಡುವುದಿಲ್ಲ. ಡಿಕೆಶಿ ಅವರ ಗೂಂಡಾವರ್ತನೆಗೆ ಯಾರೂ ಜಗ್ಗಲ್ಲ. ಆದರೆ ಡಿಸಿಎಂ ಪಕ್ಕ ತುಟಿ ಬಿಚ್ಚದೆ ಕುಳಿತ ನಮ್ಮ ಶಾಸಕರು ನಾಮರ್ದ ಕೆಲಸ ಮಾಡಿದ್ದಾರೆ. ತಾಲೂಕಿನ ರೈತರನ್ನು ಅಡವಿಟ್ಟು ಬಾಯಿಗೆ ಬೆಲ್ಲ ಹಾಕಿಕೊಂಡು ತೆಪ್ಪಗೆ ಕುಳಿತಿದ್ದಾರೆ ಎಂದು ವ್ಯಂಗ್ಯವಾಡಿದರು.
ಸ್ವಾರ್ಥಕ್ಕಾಗಿ ಕಿಕ್ ಬ್ಯಾಕ್ ಪ್ರಾಜೆಕ್ಟ್ ಇದು. ಸುಮಾರು 300 ಕೋಟಿ ಕಿಕ್ ಬ್ಯಾಕ್ ಪ್ರಾಜೆಕ್ಟ್ಗೆ ಕಾನೂನು ಗಾಳಿಗೆ ತೂರಿ ಈ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಇದರ ಅವಶ್ಯಕತೆ ಇಲ್ಲ. ಗ್ರಾವಿಟಿ ಮೂಲಕ ಏನು ವೈಡ್ನಿಂಗ್ ಆದಮೇಲೆ ಕೆನಲ್ಲು 3 TMC ನೀರು ಸರಾಗವಾಗಿ ಹರಿದೋಗಿದೆ. ಹಾಗಾಗಿ ನಮಗೆ ಈ ಕಾನೂನು ಹೋರಾಟದಲ್ಲಿ ಜಯ ಸಿಗುತ್ತೆ. ಮತ್ತು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ತಾಲೂಕು ಶಾಸಕಂಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ತೀರಾ ಇಷ್ಟೊಂದು ನಾಮರ್ದ ಕೆಲಸ ಮಾಡಬಾರ್ದು. ತಾಲೂಕು ಜನತೆಗೆ ಇದಕ್ಕಿಂತ ವಿಷ ಕೊಟ್ಬಿಟ್ರೆ ಒಳ್ಳೆಯದು. ಒಬ್ಬ ಡಿ.ಕೆ. ಶಿವಕುಮಾರ್ಗೆ ಇಡೀ ತಾಲೂಕು ಜನ ಅಡ ಇಟ್ಟು ಕೈ ಕಟ್ಕೊಂಡು ಕೂತಿದೀಯಾ ಅಂದರೆ ನಿನ್ನ ನಾಮರ್ದ ಅಂದೆ ಇನ್ನೇನು ಅನ್ನೋಕ್ಕಾಗುತ್ತೆ ನಾವು ತಾಲೂಕು. ಪ್ರೋಟೋಕಾಲ್ಗಾರು ಮೊದಲನೇದಾಗಿ ಮಾತಾಡಬೇಕಾಗಿತ್ತು. ಶಾಸಕರು ನನ್ನ ವಿರೋಧ ಇದೆ ಅಂತಲಾರು, ವಿರೋಧ ಇದೆ ಅಂತಲಾರು ಹೇಳಿದರು. ಇಲ್ಲಿ ಜನಗಳ ಮುಂದೆ, ಮೀಡಿಯಾ ಮುಂದೆ ಹೇಳೋದಲ್ಲ, ಡಿ.ಕೆ. ಶಿವಕುಮಾರ್ ಮುಂದೆ ನಿಜವಾಗ್ಲೂ ತಾಕತ್ತು ಗಂಡಸ್ತನ ನೀನು ತೋರಿಸಿದ್ದೆ ಆಗಿದ್ದರೆ ಡಿ.ಕೆ. ಶಿವಕುಮಾರ್ ಮುಂದೆ ನಂದು ತಾಲೂಕಿಗೆ ಜನಕ್ಕೆ ಮೋಸ ಆಗ್ತಾಯಿದೆ, ನನ್ನ ತಾಲೂಕು ಜನ ರೈತರುಗಳು ಬೀದಿಗೆ ಬೀಳ್ತಾರೆ, ಸಾವಿರಾರು ಅಡಿಕೆ ತೋಟ ತೆಂಗಿನ ತೋಟ ಒಣಗೋಗುತ್ತೆ ಅನ್ನೋ ವಿರೋಧ ವ್ಯಕ್ತಪಡಿಸ್ಬೇಕಾಯ್ತು. 25 ವರ್ಷ ಶಾಸಕರಿಗೆ ಓಟಾಕಿ, ಜನ ಶಾಸಕರಿಗೆ ಓಟಾಕಿದ್ದಕ್ಕೆ ಇದು ನಮ್ಮ ತಾಲೂಕಿಗೆ ಬಳುವಳಿ ನೀಡೋರೆ ನಮ್ಮ ಶಾಸಕರು ನಮ್ಮ ತಾಲೂಕಿಗೆ ಮೋಸ ಎಸಗೋದ್ರ ಮೂಲಕ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟ.
ರೈತ ಸಂಘದ ಜಿಲ್ಲಾಧ್ಯಕ್ಷ ಎ. ಗೋವಿಂದರಾಜು ಮಾತನಾಡಿ, ಐಐಟಿ ಮೂಲಕ ಈ ಯೋಜನೆ ಬಗ್ಗೆ ಪರಿಶೀಲಿಸಲು ಶಾಸಕರ ಸಭೆಯಲ್ಲಿ ತಿಳಿಸಿದ ಉಪಮುಖ್ಯಮಂತ್ರಿಗಳು ಸ್ಥಳಕ್ಕೆ ಬಂದು ಕೆಲಸ ಈಗಾಗಲೇ 400 ಕೋಟಿ ಬಿಡುಗಡೆಯಾಗಿದೆ, ಕೆಲಸ ಮಾಡುತ್ತೇವೆ ಎಂದು ಉದ್ದಟತನದ ಮಾತುಗಳನ್ನಾಡಿರುವುದು ಸರಿಯಲ್ಲ. ಜೊತೆಯಲ್ಲಿ ಬಂದು ಮೌನ ಸಮ್ಮತಿ ನೀಡಿದ ಶಾಸಕರಿಬ್ಬರ ನಡೆಗೆ ರೈತರಲ್ಲಿ ಆಕ್ರೋಶ ಮೂಡಿದೆ. ಮತ್ತೊಮ್ಮೆ ದೊಡ್ಡ ಹೋರಾಟಕ್ಕೆ ಸಜ್ಜಾಗಿದ್ದಾರೆ ಎಂದು ಎಚ್ಚರಿಕೆ ನೀಡಿದರು.
ಆಕ್ಟಿವಿಟೀಸು ಇಲ್ಲಿವರೆಗೂ ನಡೆದಂಥ ನಡವಳಿಕೆಗಳನ್ನ ಗಮನಿಸಿದರೆ ಬರೀ ದಬ್ಬಾಳಿಕೆ ಮೂಲಕ ರಸ್ತೆಗಳನ್ನ ಓಪನ್ ಮಾಡಿ ಯಾವುದೇ ಭೂ ಸ್ವಾಧೀನ ಪ್ರಕ್ರಿಯೆ ಇಲ್ಲದೆ ಕೆಲಸ ಮಾಡಿದರು. ಯಾವಾಗ ಹೋರಾಟ ಗಟ್ಟಿಯಾಗಿ ವಿರೋಧ ಆಯಿತು, ಈಗ ಭೂ ಸ್ವಾಧೀನ ಪ್ರಕ್ರಿಯೆನ ಪ್ರಾರಂಭ ಮಾಡಿ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ಗೆ ಈಗ ನಾವೆಲ್ಲ ರೈತರನ್ನ ಸೇರಿಸಿ ತಕರಾರು ಕೊಡ್ತಕ್ಕಂಥ ಕೆಲಸ ಒಂದು ಮಾಡ್ತೀವಿ. ಮೊನ್ನೆ ಈಗೇನು ಜನಪ್ರತಿನಿಧಿಗಳ ಸಭೆ ಆಯಿತು. ಆ ಸಭೆ ಒಳಗಡೆ ನಾವು ಸ್ಥಳ ಪರಿಶೀಲನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ನಾವು ಅಂದ್ಕೊಂಡಿದ್ವಿ ಏನಾದರೂ ಒಂದಷ್ಟು ಬದಲಾವಣೆ ಆಗ್ಬೋದು, ಡಿ.ಕೆ. ಶಿವಕುಮಾರ್ ಅವರ ಮನಸ್ಸು ಬದಲಾವಣೆ ಆಗ್ಬೋದು, ಹೋರಾಟಕ್ಕೆ ಮಣಿದಿರ್ಬೋದು ಅಂತಕ್ಕಂಥ ಭಾವನೆ ನಮ್ಮಲ್ಲಿತ್ತು. ಆದರೆ ಮೊನ್ನೆ ಬಂದಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ ಅದೇ ಹಳೆಯ ಚಾಳಿಯಲ್ಲೇ ತನ್ನ ಉದ್ದಟತನದ ಮಾತನ್ನು ಆಡ್ತಾ ನಾವು ಈ ಕಾಮಗಾರಿಯನ್ನು ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆ ಸಂಬಂಧವಾಗಿ ಇವತ್ತು ಭಾಳ ದೀರ್ಘವಾಗಿ ಚರ್ಚೆ ಆಗಿದೆ. ಈ ಚರ್ಚೆ ಆಗಿ ಇವತ್ತಿನ ನಿರ್ಣಯ ಏನಾಗಿದೆ ಅಂದರೆ, ಏನು ಮುಂದಿನ ಒಂದು 4-5 ದಿನಗಳಲ್ಲಿ ಜಿಲ್ಲಾ ಮಟ್ಟದ ಸಭೆನ ಕರಿಬೇಕು ಅಂತಕ್ಕಂಥದ್ದು. ಮತ್ತು ಭಾಳಷ್ಟು ಜನ ಈಗಾಗಲೇ ಮುಂಚೂಣಿಯಲ್ಲಿದ್ದಂಥ ಸುರೇಶ್ ಗೌಡ್ರಾಗ್ಬೋದು ಅಥವಾ ಬೇರೆ ತುಮಕೂರಿನ ಜ್ಯೋತಿ ಗಣೇಶ್ವರ ಆಗ್ಬೋದು ಮತ್ತು ಸೊಗಡು ಶಿವಣ್ಣವರಾಗ್ಬೋದು, ಭಾಳಷ್ಟು ಜನ ಆಬ್ಸೆಂಟ್ ಆಗಿದ್ದಾರೆ. ಬೇರೆ ಬೇರೆ ಕಾರಣಕ್ಕೆ ಬರ್ದಲೇ ಇರ್ಬೋದು. ಹಾಗಾಗಿ ಪ್ರತಿಯೊಬ್ಬರಿಗೂ ತಿಳಿಸಿ, ಏನು ಜನಪ್ರತಿನಿಧಿಗಳ ಸಭೆಯಲ್ಲಿ ಭಾಗವಹಿಸಿದಂಥ ಸೋಮಣ್ಣವರು ಸೇರಿದಂತೆ ಪ್ರತಿಯೊಬ್ಬರನ್ನೂ ಸೇರಿಸಿ ಜಿಲ್ಲಾ ಮಟ್ಟದಲ್ಲಿ ಒಂದು ಸಭೆ ಕರೆದು ದೀರ್ಘವಾಗಿ ಚರ್ಚೆ ಮಾಡಿ ಇದಕ್ಕೊಂದು ಗಟ್ಟಿ ಹೋರಾಟನ ರೂಪಿಸ್ತಕ್ಕಂಥದ್ದು ಈಗಾಗಲೇ ನಾವು ಮಾತನಾಡಿದಂಥವ್ರು ಎಲ್ಲ.